ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಲೈವ್ ಕನ್ನಡ ಒನ್ ನ್ಯೂಸ್.
ಕಾಯ್
ನಾನು ನಿಮ್ಮ ಒಟ್ಟಿಗಿದ್ದೀನಿ ಫಾರೂಕ್. ಸ್ನೇಹಿತರೆ, ಇವತ್ತು ನಮ್ಮ ಜೊತೆಗೆ ಮುಸ್ಲಿಂ ನಾಯಕರು ಅಂದ್ರೆ ಒಂದು ಡೈನಾಮಿಕ್ ಲೀಡರ್ ಅಂತ ಸಿ ಎಂ ಇಬ್ರಾಹಿಂ ಅವರಿಗೆ ಗುರುತಿಸ್ಕೊಳ್ತಾರೆ. ಇವತ್ತು ಸಿ ಎಂ ಇಬ್ರಾಹಿಂ ಅವರು ನಮ್ಮ ಒಟ್ಟಿಗಿದ್ದಾರೆ. ಅವರು ಹುಬ್ಳಿ ಪ್ರಕರಣದ ಬಗ್ಗೆ ಏನ್ ಹೇಳ್ತಾರಂತ ಸಿ ಎಂ ಇಬ್ರಾಹಿಂ ಅವ್ರ ಬಾಯಿಲೆ ಕೇಳೋಣ ಬನ್ನಿ ವೀಕ್ಷಕರೇ.
ಹುಬ್ಬಳ್ಳಿಯ ನಮ್ಮ ಕಾರ್ಪೊರೇಟರ್ ಮಗಳು, ಭಾರಿ ನೋವಾಯ್ತು ನನಗೆ. ನಾನು ಇರಲಿಲ್ಲ, ದೇಶದ ಹೊರಗಡೆ ಇದ್ದೆ. ನಿನ್ನೆ ಬಂದೆ ನಾನು, ಹೋಗ್ತಾ ಇದ್ದೆ ನಾನು ಹುಬ್ಬಳ್ಳಿಗೆ ಭೇಟಿ ಮಾಡಿ ಬರಬೇಕು ಅಂತ. ದೇವರು ದುಃಖ ತಡ್ಕೊಳ್ತಕ್ಕಂಥ ಶಕ್ತಿ ಭಗವಂತ ಅವ್ರಿಗೆ ನೀಡಲಿ. ನಾನು ಎಂಟು ಹೆಣ್ಮಕ್ಳು ಇರೋ ತಂದೆ, ಇಂಥ ಒಂದು ಹೇಯ ಕೃತ್ಯ ನಡೆದಿರ್ತಕ್ಕಂಥದ್ದು ಸಮಾಜದ ಎಲ್ಲರೂ ನಾವು ಇದನ್ನು ಖಂಡಿಸ್ಬೇಕು. ಇದನ್ನು ರಾಜಕೀಯಕ್ಕೆ ಉಪಯೋಗಿಸ್ಕೊಳ್ಳೋಕೆ ಪ್ರಯತ್ನ ಪಡ್ತಿದ್ದಾರೆ ಸರ್ಕಾರ. ಇದನ್ನು ಕೋರ್ಟ್ನಲ್ಲಿ ಹಾಕಿ ಯಾವ ರೀತಿ ಕ್ಯಾಸೆಟ್ಗಳು ಸ್ಟೇ ತಗೊಂಡ್ರು, ಇದನ್ನು ಕೂಡ ರಾಜಕೀಯಕ್ಕೆ ಬಳಸ್ಬೇಡ್ರಿ ಅಂತ ಸ್ಟೇ ತಗೋಬೋದಾಗಿತ್ತಲ್ಲ, ಮಾಡಲಿಲ್ಲ.
ಸರ್, ಇದ್ರ ಮುಂಚೆ ಒಂದು ವಾರದ ಹಿಂದ್ಗಡೆ ಮೈಸೂರಲ್ಲಿ ಇದೇ ಥರದ ಒಂದು ಘಟನೆ ನಡೆಯುತ್ತೆ. ಒಂದು ಮುಸ್ಲಿಂ ಯುವತಿ ಸಾವಾಗುತ್ತೆ. ಅದರಲ್ಲಿ ಒಂದು ಹಿಂದೂ ಹುಡುಗ ಇನ್ವಾಲ್ವ್ ಆಗಿರ್ತಾನೆ. ಆದರೆ ಆ ಸಮಯದಲ್ಲಿ ಮುಸ್ಲಿಂ ನಾಯಕರು ಯಾರು ಧ್ವನಿ ಎತ್ತಲ್ಲ, ಇದು ಯಾಕೆ ಅಂತ?
ದುರ್ದೈವ, ನಾನು ಅವಾಗ ಇರಲಿಲ್ಲ. ನನಗೆ ಬಂದಮೇಲೆ ಅದು ಗೊತ್ತಾಯ್ತು ನನಗೆ ಘಟನೆ ಹೆಂಗಾಗಿದೆ ಅಂತ. ಸರ್ಕಾರ ಇದನ್ನು ಮಾಡಬೇಕಾಗಿತ್ತು, ಏನು ಮಾಡಿದ್ದಾರೆ ಅಂತ ಗೊತ್ತಿಲ್ಲ ನನಗೆ. ನೋಡೋಣ.
ಯಾಕಂದರೆ ರಾಜ್ಯದಲ್ಲಿ ಪ್ರತಿ ಸಲ ಮುಸ್ಲಿಮ್ಸ್ ಯುವತಿಯರ ಮೇಲೆ ಯಾವುದೇ ಥರದ ಘಟನೆ ನಡೆದಾಗ ಮೊದಲನೇ ಧ್ವನಿ ಎತ್ತದೆ ಸಿ ಎಂ ಇಬ್ರಾಹಿಂ ಅವರು. ಆದರೆ ಈ ಬಾರಿ ಧ್ವನಿ ಎತ್ತಲಿಲ್ಲ ಅನ್ನೋ ಕೆಲವು ಜನಗಳ ಆರೋಪ ಇತ್ತು.
ನಾನು ಇರಲಿಲ್ಲ ಊರಲ್ಲಿ. ಬಂದ ತಕ್ಷಣ ಇವತ್ತು ನಿನ್ನೆ ಬಂದೆ, ಇವತ್ತು ಪ್ರೆಸ್ ಕಾನ್ಫರೆನ್ಸ್ ಕರೆದಿದ್ದೀನಿ. ನಿನ್ನೆ ಬಂದೆ, ಈಗ ನಾಳೆ ಹುಬ್ಳಿಗೆ ಹೋಗ್ತಾ ಇದ್ದೀನಿ.
ಈ ಮೈಸೂರು ಯುವತಿ ಮನೆಗೂ ಏನಾದರೂ ಭೇಟಿ ನೀಡೋ ಏನಾದರೂ ಪ್ರೋಗ್ರಾಮ್?
ಮೈಸೂರಿಗೆ ಹೋದಾಗ ಹೋಗ್ತೀನಿ. ಎಸ್, ಇಪ್ಪತ್ತೇಳಕ್ಕೆ ಹೋದಾಗ ಹೋಗ್ತೀನಿ ನಾನು.